60 ವರ್ಷಗಳ ಸೇವಾ ಸಂಭ್ರಮದಲ್ಲಿರುವ Rashtrotthana Parishat ಸ್ವಸ್ಥ-ಸುಸ್ಥಿರ ಸಮಾಜನಿರ್ಮಾಣದ ಲಕ್ಷ್ಯ ಸಾಧನೆಗಾಗಿ ಪ್ರತಿಯೊಬ್ಬರೂ ತಮ್ಮ ವೈಯಕ್ತಿಕ ನೆಲೆಯಲ್ಲಿ ಐದು ಆಯಾಮಗಳ ಪರಿವರ್ತನೆ ತಂದುಕೊಳ್ಳುವ ಮೂಲಕ ಸಮಾಜ ಸುಧಾರಣೆಯಲ್ಲಿ ಭಾಗಿಯಾಗುವಂತೆ ಪ್ರೇರೇಪಿಸುವ ಅಭಿಯಾನಕ್ಕೆ ಅಡಿಯಿಟ್ಟಿದೆ. ಈ ಸಂಚಿಕೆಯಲ್ಲಿ ಸ್ವದೇಶಿ ಚಿಂತನ ಅನುಸರಣ ಎನ್ನುವ ವಿಷಯದ ಕುರಿತು ಚಿಂತನವನ್ನು ನೋಡೋಣ.
ಎಲ್ರಿಗೂ ನಮಸ್ಕಾರ. ನಾನೊಮ್ಮೆ ದೀರ್ಘವಾದ ಒಂದು ಪ್ರವಾಸದಲ್ಲಿ ಬಸ್ನಲ್ಲಿದ್ದೆ. ಪಕ್ಕದಲ್ಲಿ ಒಬ್ಬ ಹಿರಿಯರು ಕೂತ್ಕೊಂಡಿದ್ದರು. ಬಹಳ ಚೆನ್ನಾಗಿದ್ದರು ನೋಡಲಿಕ್ಕೂ ಕೂಡ. ಅವ್ರ ಸಂಗಡ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳಿದ್ರು, ಇಲ್ಲ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ, ಏನು ಸರಿ ಇಲ್ಲ ರೀ, ಎಲ್ಲ ಕಡೆ ಭ್ರಷ್ಟಾಚಾರ ಇದೆ, ಈ ಥರ ಇದೆ ನೋಡಿ, ಎಲ್ಲಿ ಬೇಕಲ್ಲಿ ಕಸ ಒಗಿತಾರೆ, ಇದು ಮಾಡ್ತಾರೆ, ಒಂದೇ ಒಂದು ನಡತೆ ಸರಿ ಇಲ್ಲ, ಇದಿಲ್ಲ, ಈ ದೇಶ ಉದ್ಧಾರ ಆಗೋದಿಲ್ಲ ಅಂತ ಹೇಳಿದ್ರು. ಹಾಗೆ ಹೇಳ್ತಾ ಹೇಳ್ತಾ ನಾನು ಹ್ಞೂ ಹಾಕ್ತಾ ಹೋದೆ. ಕೊನೆಗೆಲ್ಲೋ ಒಂದು ಕಡೆ ಬಸ್ ನಿಂತಾಗ ಒಂದು ಅರ್ಧ ಗಂಟೆ ಟೈಮ್ ಇದೆ, ನೀವು ನಿಮ್ಮ ಊಟ ಮಾಡಬಹುದು ಅಂತ ಹೇಳಿದ್ರು. ನಾವಿಬ್ಬರು ಒಟ್ಟಿಗೆ ಹೋದ್ವಿ, ಕೂತ್ಕೊಂಡ್ವಿ. ಊಟ ಮಾಡ್ತಾ ಇದ್ದಾಗಲೂ ಇದೇ ಮುಂದುವರೆದಿತ್ತು ಅವರಿಗೆ, ನೋಡಿ ಯಾವ ಥರ ಇದೆ ಇಲ್ಲಿ ಒಂದು ವ್ಯವಸ್ಥೆನ ಅಂತ. ನಿಧಾನವಾಗಿ ನಾನು ವಿಷಯ ಬದಲಿಸ್ಬೇಕು ಅಂತ, ಹೌದು ನಿಮ್ಮ ಮಕ್ಕಳು ಏನು ಮಾಡ್ತಾರೆ, ನಿಮ್ಮ ಮೊಮ್ಮಕ್ಕಳು ಏನು ಮಾಡ್ತಾರೆ ಅಂತ ಕೇಳಿದೆ. ಅವರು ಭಾಳ ಚೆನ್ನಾಗಿದ್ದಾರೆ, ನನ್ನ ಮಗ ಏನು ಈಗ ಯೂನಿವರ್ಸಿಟಿಯಲ್ಲಿ ಅವನು ಪ್ರೊಫೆಸರ್ ಆಗಿದ್ದಾನೆ, ನನ್ನ ಮೊಮ್ಮಗ ಅವನು ಈಗಾಗಲೇ ವಿದೇಶದಲ್ಲಿದ್ದಾನೆ, ಅವರಿಗೆಲ್ಲರಿಗೂ ಎಷ್ಟೊಳ್ಳೆ ಕನಸಿದೆ ಅಂತೆಲ್ಲ ಅವ್ರ ಭವಿಷ್ಯದ ಬಗ್ಗೆ ಭಾಳ ಹೇಳಿದರು. ಹೌದಾ, ಭಾಳ ಸಂತೋಷ ಅಂತ ಹೇಳ್ಕೊಂಡು ಅವರು ಪಾಸಿಟಿವ್ ಮೂಡಿಗೆ ಬಂದ್ರಲ್ಲ, ಅದನ್ನೇ ಬಳಸ್ಕೊಂಡು, ನೋಡಿ ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಎಷ್ಟೊಳ್ಳೆ ಭವಿಷ್ಯ ಇದೆ ಅಲ್ವಾ ಅಂತಂದಾಗ ಬಹಳ ಖುಷಿಪಟ್ಟು, ಹೌದು ಹೌದು, ಅವನು ಈಗಾಗಲೇ ಇನ್ನೇನು ಒಂದು 2 ವರ್ಷ ಅಂದರೆ ಮತ್ತೆ ಪ್ರಮೋಷನ್ ಬರುತ್ತೆ, ಅವನು ಮೆಕ್ಯಾನಿಕಲಿ ಎಷ್ಟು ದೊಡ್ಡವನವನು ಅಂತೆಲ್ಲ ಹೇಳಿದ್ರು. ಹೌದಲ್ಲ, ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇದೆ, ಅದು ನಮ್ಮ ದೇಶಕ್ಕೊಂದು ಒಳ್ಳೆ ಭವಿಷ್ಯ ಇಲ್ಲಲ್ಲ ಅಂತಂದೆ. ಅವ್ರಿಗೆ ಒಂದು ಕ್ಷಣ ಏನೋ ಕಸಿವಿಸಿ ಆಯಿತು. ಆದರೂ ಮತ್ತೆ ತಮ್ಮ ವಾದಕ್ಕೆ ಗಂಟು ಬಿದ್ದರವರು, ಹೌದೌದು, ಯಾಕೆಂದರೆ ನೋಡಿ ವಿದೇಶದಲ್ಲಿ ಏನು ವ್ಯವಸ್ಥೆ, ಏನು ಚೆನ್ನಾಗಿದೆ, ಮೆರಿಟ್ಟಿಗೆ ಬೆಲೆ ಇದೆ ರೀ ಅಲ್ಲಿ ಅಂಥೇಳಿ ಹೇಳಿದರು. ಆಯಿತು, ನಮ್ಮ ಪ್ರಯಾಣ ಮುಗೀತು, ಆದರೆ ಆ ಮಾತು ನನ್ನ ಸಂಗಡ ಉಳ್ಕೊಳ್ತಲ್ಲ, ಯಾಕೆ ಏನು ಕಡಿಮೆ ಆಗಿದೆ ನಮಗೆ? ನಮ್ಮ ದೇಶ ಚೆನ್ನಾಗಿಲ್ವಾ? ಜಗತ್ತಿನ ಒಟ್ಟು ಜನಸಂಖ್ಯೆಯ ಒಂದು ಬಹಳ ದೊಡ್ಡ ಭಾಗ ನಾವಿಲ್ಲಿ ಬದುಕ್ತಾ ಇದ್ದೇವೆ. ಇಷ್ಟು ಜನ ಇಷ್ಟು ರೀತಿಯಲ್ಲಿ ಇಷ್ಟು ವೈವಿಧ್ಯ ಇರೋರು ಒಟ್ಟಿಗೆ ಬದುಕೋದೇ ಒಂದು ದೊಡ್ಡ ವಿಸ್ಮಯ ಅಂತ ಅನೇಕರು ಹೇಳ್ತಾರೆ. ಒಂದು ರೀತಿಯ ಬದುಕಲ್ಲ, ಒಂದು ಆಹಾರ ಪದ್ಧತಿ ಅಲ್ಲ, ಒಂದು ವೇಷ ಅಲ್ಲ, ಇಷ್ಟೆಲ್ಲ ಇದ್ದವರು ಒಟ್ಟಿಗೆ ಬದುಕ್ತಾ ಇದ್ದಾರಲ್ಲ ಇವರು ಅಂತ ಅನೇಕರು ಆಶ್ಚರ್ಯ ಪಡ್ತಾರೆ. ಆ ಬದುಕು ಇಷ್ಟು ಮುಂದುವರೆದಿದೆಯಲ್ಲ, ಇದು ಹೇಗೆ ಸಾಧ್ಯ ಆಯಿತು ನಮಗೆ? ಹಾಗಿದ್ರೆ ನಮಗೆಲ್ಲ ಆದರ್ಶಕ್ಕೆ ವಿದೇಶನೇನಾ? ಈ ಬದುಕು ಹೇಗಿರಬೇಕು ಅನ್ನೋದಕ್ಕೆ ಮಾದರಿಗೆ ನಮಗೆ ವಿದೇಶನ? ಭಾರತದಲ್ಲೊಂದು ಬದುಕಿರಲಿಲ್ವಾ? ನಾವು ಏನು ಮಾಡಿದ್ವಿ? ಈ ಥರ ಯಾರು ಹೆಚ್ಚು ಓದಿದವರು, ತಿಳಿದವರು, ಇಡೀ ಜಗತ್ತಿನಲ್ಲಿ ಓಡಾಡಿದವರು ಅವರಿಗೆ ಹೀಗೆ ಅನ್ನಿಸ್ತದೆ ಅಂತಂದರೆ, ನಾವೇ ಮೂಲತಃ ನಮ್ಮಲ್ಲಿಯೇ ಏನೋ ಒಂದು ಕೊರತೆ ಇದೆಯಾ, ಕೀಳರಿಮೆ ಇದೆಯಾ ಅಂತ ಒಂದು ಕ್ಷಣ ಎಲ್ಲರಿಗೂ ಆಲೋಚನೆ ಬರೋದಿಲ್ವಾ? ಹಾಗಿದ್ರೆ ಏನು ನಮ್ಮಲ್ಲಿ ಏನಾಗಿದೆ, ಈ ಹೊಸತನ್ನು ಬರ್ತಾ ಬರ್ತಾ ಎಲ್ಲದಕ್ಕೂ ಒಂದು ಸ್ಟ್ಯಾಂಡರ್ಡ್, ಒಂದು ಗುಣಮಟ್ಟ ಅಂತ ಫಿಕ್ಸ್ ಮಾಡೋ ಒಂದು ಕ್ರಮ ಬಂದಿದೆ. ಯಾವನೋ ಟೊಮೆಟೊ ಬೆಳೀತಾನೆ, ಯಾವನೋ ಕಲ್ಲಂಗಡಿ ಬೆಳೀತಾನೆ, ಅವನಿಗೂ ಕೂಡ ಹೇಳ್ತಾರೆ ಇದು ಅಂತಾರಾಷ್ಟ್ರೀಯ ಗುಣಮಟ್ಟ ಇರಬೇಕು, ನೋಡು ಒಂದೇ ಅಳತೆ ಹಣ್ಣು ಇರಬೇಕು, ಒಂದೇ ಥರ ಕೆಂಪಾಗಿ ಕಾಣಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ. ಇದೆಯಲ್ಲ, ಇದನ್ನು ಯಾರು ಫಿಕ್ಸ್ ಮಾಡಿದ್ರು, ಯಾರು ನಿರ್ಣಯಿಸಿದರು? ಹೀಗೆ ಇರುವ ಸಂಗತಿಯಲ್ಲಿ ಒಮ್ಮೆ ನನ್ನ ಸ್ನೇಹಿತ ಒಬ್ಬ ಹೇಳ್ದ, ಅವನಿಗೂ ಹಾಗೆ ಬಹಳ ಜನರಿಗೆ ನಮ್ಗೆ ಅನಿಸ್ಬಿಟ್ಟಿದೆ ವಿದೇಶದ್ದು ಬಹಳ ಚೆನ್ನಾಗಿದೆ ಅಂಥೇಳಿ. ಆಗ ಅವನು ಹೇಳ್ದ, ಅಂತಾರಾಷ್ಟ್ರೀಯ ಗುಣಮಟ್ಟದ್ದು ಒಂದೂ ಕೂಡ ಭಾರತದಲ್ಲಿ ಇಲ್ಲ. ಹೌದಾ, ಒಂದೂ ಇಲ್ವಾ? ಇಲ್ಲಪ್ಪ. ಎಲ್ಲಿ ಹೋಗ್ತಿ? ಆಡಳಿತಕ್ಕೆ ಹೋಗು, ಅಲ್ಲೊಂದು ಶಿಸ್ತಿದೆಯಾ? ಇಂಥ ಸಮಯಕ್ಕೆ ಇಷ್ಟು ಸಮಯದೊಳಗೆ ಆಗ್ತದೆ ಅಂತಿದೆಯಾ? ಭ್ರಷ್ಟಾಚಾರ ಇದೆ, ಮತ್ತೊಂದಿದೆ. ಹೌದು, ಶಿಕ್ಷಣದಲ್ಲಿ ಇದೆಯಾ ಅಂತಾರಾಷ್ಟ್ರೀಯ ಗುಣಮಟ್ಟ? ನಾವೇ ಹೊರಗೆ ಕಳಿಸ್ತೇವೆ, ಇದು ಸಾಲದು ಅಂಥೇಳಿ. ಇಲ್ಲಿ ಏನು ಪ್ರಿಪರೇಷನ್ ಮಾಡ್ಕೊಂಡು ಹೋದರೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದಾಗ ನಮ್ಮದೊಂದು ಅಂತಾರಾಷ್ಟ್ರೀಯ ಗುಣಮಟ್ಟ ಅಲ್ಲ, ಯಾವುದೂ ಅಲ್ವಾ ಹಾಗಿದ್ರೆ ಅಂತ ಆಲೋಚನೆ ಮಾಡಿದರೆ, ನೀರಿನ ಬಗ್ಗೆ ನೋಡು, ನೀರು ನಮ್ಮ ದೇಶದಲ್ಲಿ ನೀರನ್ನು ಸುರಕ್ಷಿತವಾಗಿ ಕುಡಿಯಬಹುದು ಅಂತ ಇರ್ತದೆ. ನಮ್ಮ ದೇಶದಲ್ಲಿ ಹಂಗಿದೆಯಾ? ನಮ್ಮಲ್ಲಿ ಒಂದೇ ಒಂದು ಅಂತಾರಾಷ್ಟ್ರೀಯ ಗುಣಮಟ್ಟದ್ದು ಹೇಳುವಂಥದ್ದಿದ್ದರೆ ತೋರಿಸು ಅಂಥೇಳಿ ಹೇಳ್ದ. ಆಗ ನನಗೊಬ್ಬಳು ನೆನಪಾತು, ನನ್ನ ತಾಯಿ ಅಂತಾರಾಷ್ಟ್ರೀಯ ಗುಣಮಟ್ಟದವಳು ಅಂತ ಹೇಳಿದೆ ನಾನು. ಯಾಕಂದರೆ ಎಲ್ಲ ತಾಯಂದಿರು ಮಕ್ಕಳ ಕಾಳಜಿ ಮಾಡೋ ವಿಷಯದಲ್ಲಿ, ಪ್ರೀತಿ ಮಾಡೋ ವಿಷಯದಲ್ಲಿ, ಅದಕ್ಕೆ ಬೇಕಾದ ತ್ಯಾಗ ಮಾಡೋ ವಿಷಯದಲ್ಲಿ ನನಗನ್ಸೋ ಹಾಗೆ ಇನ್ಯಾವ ದೇಶದ ತಾಯಂದಿರಿಗೂ ಕಡಿಮೆ ಅವರಲ್ಲ. ಹಾಗಾಗಿ ನನ್ನ ತಾಯಿ ಅಂತಾರಾಷ್ಟ್ರೀಯ ಗುಣಮಟ್ಟದವಳು ಅಂತ ಹೇಳಿದಾಗ ಅವನು ಹೇಳ್ದ, ಇಂಥದ್ದೆಲ್ಲ ಇಮೋಷನಲ್ ಮಾತಾಡಿ ನೀವು ನಮ್ಮ ಬಾಯಿ ಮುಚ್ಚಿಸಿಬಿಡ್ತೀರಿ ಅಂತ. ಅದೇ ಅಲ್ವಾ ಭಾರತೀಯ ಬದುಕು ಅಂದರೆ? ಭಾವ ಸಮೃದ್ಧಿ ಬದುಕು. ಬದುಕಿನ ಸಮೃದ್ಧಿ ಯಾವುದು ಅಂತ ಕೇಳಿದರೆ ಭಾವ ಸಮೃದ್ಧಿ. ನಾವು ಯಾವ ನೀರನ್ನು ಹಿಡಿದ್ರೆ, ಮನೆಯ ನೀರನ್ನು ಎತ್ತಿ ಹಿಡಿದ್ರೆ ಇದು ಗಂಗೆ, ಇದು ಸಿಂಧು, ಇದು ಕಾವೇರಿ, ಇದು ನರ್ಮದಾ ಅಂತ ಹೇಳಬಲ್ಲೆವು, ಕಲ್ಪಿಸಿಕೊಳ್ಳಬಲ್ಲೆವು. ಆ ರೀತಿ ಕಲ್ಪನಾ ವಿಸ್ತಾರ ಇದೆಯಲ್ಲ, ಅದು ಭಾರತೀಯ ವಿಶೇಷ. ಸ್ವದೇಶೋ ಭುವನತ್ರಯಂ, ನಾವು ಈ ಊರಲ್ಲಿದ್ದೂ ಕೂಡ ಅತ್ಯಂತ ಎತ್ತರದ್ದನ್ನು ಆರಾಧಿಸ್ತೇವೆ, ಅನುಭವಿಸ್ತೇವೆ ಅನ್ನೋದು ನಮಗಿದೆ. ಈ ಸ್ವದೇಶಿ ಅನ್ನೋ ಚಿಂತನೆ ನಮಗೆ ಇಷ್ಟು ಕೀಳರಿಮೆ ಹುಟ್ಟಿಸೋದಕ್ಕೆ ಏನು ಕಾರಣ ಅಂತಂದರೆ ಗುಲಾಮಿ ಮಾನಸಿಕತೆ ನಮ್ಗೆ ಇನ್ನೂ ಬಿಟ್ಟು ಹೋಗಿಲ್ಲ ಅದು. ಈ ಗುಲಾಮಿ ಮಾನಸಿಕತೆಯಿಂದ ಹೊರಗೆ ಬಂದರೆ ದೇಶದ ಪ್ರತಿ ಸಂಗತಿ ನಮಗೆ ಹೊಸದಾಗಿ ಕಾಣ್ತದೆ. ಯೋಗಿ ಅರವಿಂದ್ರ ಬಗ್ಗೆ ಕೇಳಿದ್ದೇವೆ ನಾವು. ಯೋಗಿ ಅರವಿಂದರನ್ನು ಸಣ್ಣವರಿದ್ದಾಗಿಂದ ಇಂಗ್ಲೀಷ್ ಶಿಕ್ಷಣ ಕೊಟ್ಟು ಇಂಗ್ಲೀಷಿನ ಜೀವನ ಪದ್ಧತಿಗೆ ಒಗ್ಗಿಸಿ ಈ ಭಾರತೀಯವಾದ ಯಾವ ಸಂಗತಿಯೂ ಅವರಿಗೆ ತಟ್ಟಬಾರದು ಅಂಥೇಳಿ ಇಂಗ್ಲೆಂಡಿಗೆ ತಗೊಂಡು ಹೋಗಿ ಬೆಳೆಸ್ತಾರೆ. ಆದರೆ ಅಲ್ಲಿ ಎಲ್ಲಿಯೋ ಒಂದು ಕಡೆ ಒಂದು ಆಧ್ಯಾತ್ಮದ ಬೀಜ ಅವರೊಳಗೆ ಮೊಳೆದು ಬಿಡ್ತದೆ. ಅದರಿಂದಾಗಿ ಅವರು ICS ಇತ್ಯಾದಿ ಇಂಗ್ಲೀಷ್ನಲ್ಲಿ ಪಾಸಾಗಿ ದೊಡ್ಡ ಅಧಿಕಾರಿಯಾಗೋ ಎಲ್ಲ ಕನಸನ್ನು ಕೈಬಿಟ್ಟು ಭಾರತಕ್ಕೆ ಬಂದು ಕ್ರಾಂತಿಕಾರಿಯಾಗಿ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಡ್ತಾರೆ. ಯೋಗಿಯಾಗಿ ಅಧ್ಯಾತ್ಮದ ದೊಡ್ಡ ಲೋಕವನ್ನು ಪ್ರವೇಶಿಸ್ತಾರೆ, ಅನೇಕರಿಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಅವರಿಗೆಲ್ಲ Bharat ದೊಡ್ಡದು ಅಂತ ಕಾಣುತ್ತದೆ, ಶ್ರೇಷ್ಠ ಅಂತ ಕಾಣುತ್ತದೆ. ನಮಗೆ ಯಾಕೆ ಸಮಸ್ಯೆ ಇದೆ? ಆದರೆ ತಾತ್ವಿಕವಾಗಿ ಮಾತ್ರ ಅಲ್ಲ, ವರ್ತಮಾನ ನಡೆಯೋದು ವ್ಯವಹಾರದಿಂದ, ವ್ಯವಹಾರ ನಡೆಯೋದು ವಸ್ತು ವಿವೇಕದಿಂದ. ನಾವೇನು ಬಳಸ್ತೇವೆ, ನಾವೇನನ್ನು ಖರೀದಿಸ್ತೇವೆ, ನಾವೇನನ್ನು ಉತ್ಪಾದಿಸ್ತೇವೆ, ಅದರ ಮೇಲೆ ವರ್ತಮಾನ ನಡ್ಕೊಂಡು ಹೋಗ್ತದೆ. ಹಾಗಾಗಿ ಆ ದಿಶೆಯಲ್ಲಿ ನಾವು ವಿಚಾರ ಮಾಡಬೇಕು. ವಿದೇಶದ್ದು ಶ್ರೇಷ್ಠ ಅಂತ ಒಂದು ಸಾರಿ ಅಂದುಕೊಂಡ್ರೆ ಬರೆಯುವ ಪೆನ್ನಿನಿಂದ ಹಾಕುವ ಬಟ್ಟೆಯಿಂದ ಪ್ರತಿ ಸಂಗತಿಗೆ ನಮಗೆ ಯಾವುದು ಆಮದಾಗುತ್ತದೆಯೋ, ಬೇರೆ ದೇಶದಿಂದ ತಂದಿದ್ದನ್ನು ಬಳಸಬಹುದು, ಖರೀದಿಸಬಹುದು ಅಂತ ಅನ್ನಿಸಿಬಿಟ್ರೆ ನಮ್ಮ ದೇಶದ್ದು ಕನಿಷ್ಠ ಅಂತ ಆಗಿಬಿಡ್ತದೆ. ಆಗ ನಾವು ಗುಲಾಮಿತನದಿಂದ ಇನ್ನೂ ಒಂದು ಹಂತ ಕೆಳಗೆ ನಾವು ದಾಸ್ಯಕ್ಕೆ ಹೋಗ್ತೇವೆ. ಹೆಸರಿಗೆ ಸ್ವಾತಂತ್ರ್ಯ ಇದೆ, ನಮಗೆ ರಾಜಕೀಯ ಸ್ವಾತಂತ್ರ್ಯ ಇದೆ, ಆದರೆ ನಾವು ಬಳಸುವ ಪ್ರತಿ ಸಂಗತಿಯಲ್ಲಿ ನಮ್ಮ ತನ ಅಂತ ಒಂದನ್ನು ಇಟ್ಟುಕೊಳ್ಳದೇ ಇದ್ದರೆ ನಾವು ಕಳೆದು ಹೋಗ್ತೇವೆ. ಈಗ ಈ ಉತ್ಪಾದನೆಯ ಬಹಳ ದೊಡ್ಡ ಆಲೋಚನೆ ಬಂದಿದೆ. ಕೈಗಾರಿಕೀಕರಣ ನಮ್ಗೆ ಗೊತ್ತಿದೆ. ಅದ್ರಲ್ಲಿ ಹೇಗೆ ಕೇಳಿದರೆ, ಜಗತ್ತಿಗೆ ಬೇಕಾದಷ್ಟನ್ನು ನಾವು ಉತ್ಪಾದಿಸಿ ಬಿಡ್ತೇವೆ, ಜಗತ್ತಿನವರೆಲ್ಲ ಖರೀದಿಸಿದರೆ ಸಾಕು, ಒಳ್ಳೆ ಗುಣಮಟ್ಟ, ಒಳ್ಳೆ ಆಕಾರ, ಅಂದ ಎಲ್ಲ ಕೊಡ್ತೇವೆ. ಹೌದು ಅಂತ ಇಡೀ ಜಗತ್ತು ಖರೀದಿಸಿಬಿಟ್ರೆ ಖರೀದಿಸ್ಲಿಕ್ಕೆ ಬೇಕಾದಂಥ ಸಂಗತಿ ಎಲ್ಲಿಂದ ತರೋಣ? ಈ ಜಗತ್ತಿನ ವೈವಿಧ್ಯ ಕಳೆದು ಹೋದರೆ ಜಗತ್ತೇ ಕಳೆದು ಹೋಗ್ತದೆ ಅಂತ ವಿವೇಕಾನಂದರು ಹೇಳಿದ್ದಾರೆ. ಹಾಗಾಗಿ ಭಾರತೀಯತೆಯನ್ನು ಉಳಿಸಬೇಕು ಅಂತಂದರೆ ಅದು ಬರೇ ತತ್ವದ ಎತ್ತರದಲ್ಲೆಲ್ಲ, ವ್ಯವಹಾರದ ನೆಲೆಯಲ್ಲಿ ಕೂಡ Bharat ಉಳಿಬೇಕು. ನಾವು ಕಡಿಮೆಯವರಲ್ಲ.
ಯಾವ ಕಾರಣದಿಂದಲೂ ಕೂಡ ಜೀವನದ ಚಿಂತನೆಯಲ್ಲಾಗಲಿ ಸಾಧನ ಸಂಪತ್ತಿಯಲ್ಲಾಗಲಿ ನಾವು ಕೊರತೆಯಲ್ಲಿ ಬದುಕಿದವರಲ್ಲ. ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂಸ್ಕೃತಿಯನ್ನು ಕಟ್ಟಿದ್ದೇವೆ ಅಂತಂದರೆ ಶ್ರೇಷ್ಠವಾದಂಥ ಜೀವನ ವಿಧಾನವನ್ನು, ಜೀವನ ಸೌಕರ್ಯವನ್ನು, ಸೌಲಭ್ಯವನ್ನು ನಾವು ಕಟ್ಟಿದ್ದೇವೆ ಅಂತ ಅದರ ಅರ್ಥ. ಹಾಗಾಗಿ ಗುಪ್ತರ ಸುವರ್ಣಯುಗ ಇರಬಹುದು, ಮುಂದೆ ಬಂದಂಥ ಶಿವಾಜಿಯವರೆಗಿನ ದಿನಗಳಿರಬಹುದು, ಅಲ್ಲೆಲ್ಲ ಕೂಡ ನಾವು ಶ್ರೇಷ್ಠತೆಯಲ್ಲಿ ಮೆರೆದವರು. ಶ್ರೇಷ್ಠತೆ ಎಷ್ಟು ಎತ್ತರದ್ದು, ಎಂಥ ಗುಣಮಟ್ಟದ್ದು ಅಂತಂದರೆ, ಇಂಗ್ಲೀಷರಿಗೆ ತಮ್ಮ ಬಟ್ಟೆಯನ್ನು ತಂದು ಇಲ್ಲಿ ಮಿಲ್ಲಿನ ಬಟ್ಟೆಯನ್ನು ಮಾರಾಟ ಮಾಡಬೇಕಾಗಿತ್ತು. ಆದರೆ ಕೈಮಗ್ಗದಲ್ಲೇ ನಮ್ಮ ನೇಕಾರರು ಅದೆಂಥ ಉತ್ತಮವಾದ ಬಟ್ಟೆಯನ್ನು ನೇಯ್ತಾ ಇದ್ರು ಅಂತಂದರೆ, ನಾವು ಹೇಳ್ತೀವಲ್ಲ ಮ್ಯಾಚ್ ಬಾಕ್ಸ್, ಬೆಂಕಿ ಪೆಟ್ಟಿಗೆಯಲ್ಲಿ ಒಂದು ಇಡೀ ಸೀರೆಯನ್ನು ಇಡಬಹುದಾದಷ್ಟು ನವಿರಾದ ಒಂದು ರೇಷ್ಮೆಯನ್ನು ನೂಲ್ತಾ ಇದ್ರಂತೆ. ಬಂಗಾಳದ ನೇಕಾರರ ಕೈ ಕಡಿದು ಬಿಟ್ಟರು. ಯಾಕೆ? ತಮ್ಮ ಬಟ್ಟೆ ಮಾರಾಟ ಆಗಬೇಕು ಅಂತ. ಅಂತಹ ಕುಶಲಕರ್ಮದ ಒಂದು ಪರಂಪರೆ ನಮಗಿದೆ. ಹಳ್ಳಿ ಹಳ್ಳಿಯಲ್ಲಿ ಕಬ್ಬಿಣವನ್ನು ತಯಾರಿಸುತ್ತಿದ್ದರು ಅಂತ ನಾವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಕೇಳ್ತೇವೆ. ಆ ವಿದ್ಯೆ ಇವತ್ತಿಗೂ ಅಲ್ಲಲ್ಲಿ ಉಳ್ಕೊಂಡಿದೆ. ಹಾಗಾಗಿ ನಾವು ನಮ್ಮದನ್ನು ಕಟ್ಟಬೇಕು ಅಂತಂದರೆ ನಾವೇ ಬೆಳೀಬೇಕು, ನಮ್ಮದನ್ನೇ ಖರೀದಿಸಬೇಕು, ಅದನ್ನೇ ಬಳಸಬೇಕು. ಮತ್ತು ಪ್ರಪಂಚ ಈ ಎತ್ತರದ ಗುಣಮಟ್ಟ ಅಂತ ಹೇಳಿದರೆ ಆ ಗುಣಮಟ್ಟವನ್ನು ಸಿದ್ಧ ಮಾಡಿ ನಾವು ಕೊಡೋದಕ್ಕೆ ಸಿದ್ಧ ಆಗಬೇಕು. ಅದಿಲ್ಲ ಅಂದರೆ ಆರ್ಥಿಕ ದಾಸ್ಯದಲ್ಲಿ ಬಿದ್ದುಬಿಡ್ತೇವೆ ನಾವು. ಹಾಗಿದ್ದರೆ ಸ್ವದೇಶಿ ಅಂತ ಹೇಳುವಾಗ ನಮಗೆ ಎಷ್ಟು ವೈವಿಧ್ಯ ಇದೆ. ಕರ್ನಾಟಕದಿಂದ, ರಾಜಸ್ಥಾನದಿಂದ, ಹಿಮಾಚಲದಿಂದ ಎಲ್ಲೆಲ್ಲಿ ನೋಡಿದರೆ ಆಯಾ ಪ್ರದೇಶದ ವೈವಿಧ್ಯ. ನಾವು ಕಾಶ್ಮೀರದ ಸೇಬನ್ನು ತಿಂತೇವೆ, ಕರ್ನಾಟಕದ ಅಡಿಕೆಯನ್ನು ಅಲ್ಲಿಗೆ ಕಳಿಸಿಕೊಡ್ತೇವೆ. ಈ ಪರಸ್ಪರ ಹೊಂದಾಣಿಕೆಯಿಂದ, ಪರಸ್ಪರ ವೈವಿಧ್ಯದಿಂದ ಬದುಕಬಹುದಾದರೆ ಎಷ್ಟು ಇದೆ. ಜಗತ್ತಿಗೆ ಕೊಡಲಿಕ್ಕೆ ನಮ್ಮ ಹತ್ರ 1000 ಇದೆ. Yoga ನಮ್ಮ ಕಡೆ ಇದೆ, ಆಯುರ್ವೇದ ನಮ್ಮ ಹತ್ರ ಇದೆ, ಪರಂಪರೆಯಿಂದ ಬಂದಂತಹ 100 ವಿದ್ಯೆ ನಮ್ಮ ಕಡೆ ಇದೆ. ಹಾಗಾಗಿ ಬದುಕಿನ ಅರ್ಥವನ್ನು ಕಲ್ಪಿಸುವುದಕ್ಕೂ ಮತ್ತು ಅರ್ಥ ಅನುಕೂಲವನ್ನು ಕಲ್ಪಿಸಿ, ಅಂದರೆ ಸಾಧನಗಳನ್ನು ಕಲ್ಪಿಸುವುದಕ್ಕೂ ಬೇಕಾದ ಸಾಧ್ಯತೆ ಪರಂಪರೆಯಿಂದ ಒದಗಿದೆ. ಅದನ್ನು ಆಧುನಿಕ ತಂತ್ರಜ್ಞಾನದಿಂದ ಮತ್ತಷ್ಟು ವಿಸ್ತರಿಸಿಕೊಳ್ಳಬಹುದಾದಂಥ ಅವಕಾಶ ಇದೆ. ಹಾಗಾಗಿ ನನ್ನ ಹತ್ರ ಇರೋದು ಜಪಾನಿ ವಾಚು, ನನ್ನ ಹತ್ರ ಇರೋದು ಇಂಗ್ಲೆಂಡಿನ ಸೈಕಲ್ಲು, ನನ್ನ ಹತ್ರ ಇರೋದು ಅಮೇರಿಕಾದ ವಸ್ತು ಅಂತ ಹೆಮ್ಮೆ ಪಡಬಹುದಾದ ದಿನಗಳನ್ನು ಮೀರಿ ನಾವಿವತ್ತು ಬಂದಿದ್ದೇವೆ. ಯಾವ ತಂತ್ರಜ್ಞಾನದಲ್ಲೂ ಹಿಂದಿಲ್ಲ ನಾವು. ಜಗತ್ತಿನ ಸಂಗಡ ಸ್ಪರ್ಧೆ ಅಂತಾದರೆ ನಾವು ಸ್ಪರ್ಧೆಯಲ್ಲಿದ್ದೇವೆ. ಸ್ಪರ್ಧೆಯನ್ನು ಮೀರಿದ ಒಂದು ಎತ್ತರ ಅಂತಾದರೆ ಆ ಎತ್ತರದಲ್ಲೂ ನಾವಿದ್ದೇವೆ. ಹಾಗಾಗಿ ನಾವು ಭಾರತೀಯವಾದ ವಸ್ತುಗಳನ್ನು ಖರೀದಿಸಬೇಕು. ಭಾರತೀಯವಾದ ವಸ್ತುಗಳ ಯಾವಾಗಲೂ ಮೌಲ್ಯವೃದ್ಧಿಯನ್ನು ಮಾಡುವಲ್ಲಿ ನಾವು ಶ್ರೇಷ್ಠವಾದದ್ದನ್ನು ಸಾಧಿಸಬೇಕು.
ಅತ್ಯಂತ ಭಾರತೀಯವಾಗಿ ಬದುಕಬೇಕು. ನಮ್ಮ ಜೀವನ ವಿಧಾನದ ಪ್ರತಿ ಸಂಗತಿಯಲ್ಲಿ ಭಾರತೀಯತೆ ಕಂಡು ಬರಬೇಕು. ಆಗ ಪ್ರಪಂಚವೂ ನಮ್ಮನ್ನು ಗೌರವಿಸ್ತದೆ, ನಮಗೂ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನೀವು ಯಾರು ಅಂತ ನಮ್ಮನ್ನು ಕೇಳಬೇಕಾಗೇ ಇಲ್ಲ. ನಮ್ಮ ನಡೆನುಡಿಯನ್ನು ನೋಡಿದರೆ ಗೊತ್ತಾಗುತ್ತದೆ ಇವನು ಭಾರತೀಯ ಅಂತ. ಅಂಥದ್ದೊಂದು ಅನನ್ಯವಾದ ಪರಂಪರೆ ನಮಗಿದೆ. ಅಂಥ ಭವಿಷ್ಯಕ್ಕೆ ಬೇಕಾದ ಆತ್ಮವಿಶ್ವಾಸವನ್ನು ಗಳಿಸಿಕೊಂಡರೆ ಅಷ್ಟೇ ಉಜ್ವಲವಾದ ಭವಿಷ್ಯವೂ ಕೂಡ ನಮ್ಮ ಭಾರತೀಯರಿಗಿದೆ. ನಾವೆಲ್ಲ ಭಾರತೀಯರಾಗೋಣ. ಪ್ರತಿ ಸಂಗತಿಗಳಲ್ಲಿ ಸ್ವದೇಶ ಸ್ವದೇಶಿ ಅನ್ನೋದನ್ನು ಅನುಸರಿಸೋಣ, ಆಚರಿಸೋಣ.